ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಸ್ಗಳು ಕೂಡ ಇದೆ, ಧ್ಯಾನಾಭ್ಯಾಸದ ವಿಡಿಯೋಸ್ಗಳು ಕೂಡ ಇದೆ, ಅದೆಲ್ಲ ಕೂಡ ನೀವು ವೀಕ್ಷಿಸಿರ್ತೀರಿ. ಆದಾಗ್ಯೂ ಕುಂಡಲಿನಿ ಶಕ್ತಿ ಜಾಗೃತಿಯಾದಂಥ ಸಂದರ್ಭದಲ್ಲಿ ಇರ್ತಕ್ಕಂತಹ ಸಕಾರಾತ್ಮಕ ಲಕ್ಷಣಗಳೇನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ. ಯಾವಾಗ ಮನುಷ್ಯನಿಗೆ ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತೆ ಅಂತ ಸಂದರ್ಭದಲ್ಲಿ ಗಮನಿಸಿ, ಮನುಷ್ಯ ಮುಖ್ಯವಾಗಿ ತನ್ನ ಆತ್ಮಕ್ಕೆ ಆಧಾರವಾಗಿರ್ತಕ್ಕಂತಹ ದೇಹ ರಕ್ಷಣೆಗೆ ಪ್ರಾಧಾನ್ಯತೆಯನ್ನ ಕೊಡ್ತಾರೆ. ಹೆಣ್ಣಾಗ್ಲಿ ಗಂಡಾಗ್ಲಿ, ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ, ಕುಂಡಲಿನಿ ಶಕ್ತಿ ಜಾಗೃತವಾಗಲು ಪ್ರಾರಂಭವಾದರೆ, ನಿಮಗೆ ಪ್ರಾರಂಭ ಆಗಿದೆ, ಇನ್ನು ಪೂರ್ಣವಾಗಿ ಒಂದು ಚಕ್ರ, ಎರಡು ಚಕ್ರ, ಮೂರು ಚಕ್ರ ಈ ರೀತಿಯಾಗಿ ಜಾಗೃತಿಯಾಗಿಲ್ಲ. ಆ ಸಂದರ್ಭದಲ್ಲಿ ಜಾಗೃತಿಯಾದಂತಹ ಪಕ್ಷದಲ್ಲೂ ಕೂಡ ಮುಖ್ಯವಾಗಿ ಮೊದಲನೆಯದಾಗಿ ದೇಹ ರಕ್ಷಣೆಗೆ ಆದ್ಯತೆ. ಯಾವುದು? ದೇಹ ರಕ್ಷಣೆಗೆ ಆದ್ಯತೆಯನ್ನ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಆತ್ಮಕ್ಕೆ ಆಧಾರವಾಗಿರ್ತಕ್ಕಂತಹ ಈ ಒಂದು ದೇಹ ಏನಿದೆ ಇದರ ರಕ್ಷಣೆಗೆ ಮೊದಲನೆಯದಾಗಿ ಪ್ರಾಧಾನ್ಯತೆಯನ್ನ ಲಭ್ಯವಾಗುತ್ತೆ. ಎರಡನೆಯದಾಗಿ ಜ್ಞಾನ ಸಂಪಾದನೆ. ಈ ಆತ್ಮ ದೇಹ ಇದೆರಡೂ ಕೂಡ ಇರೋದು ಉನ್ನತಿಯನ್ನ ಪಡೆಯೋದಕ್ಕೋಸ್ಕರ. ಈ ಉನ್ನತಿಯನ್ನ ಪಡಿಬೇಕಾದ್ರೆ ಸರಿಯಾದಂಥ ಜ್ಞಾನ, ಸರಿಯಾದಂಥ ಮಾರ್ಗ ಬೇಕಾಗತ್ತೆ. ಆ ಸರಿಯಾದಂತಹ ಮಾರ್ಗವನ್ನು ಕಲ್ಪಿಸೋದು ಯಾವುದು? ಜ್ಞಾನ. ಹಾಗಾಗಿ ಯಾವ ಜೀವ ಇರುತ್ತೋ ಅದು ವಿಶೇಷವಾಗಿ ಜ್ಞಾನವನ್ನ ಪಡೆಯುವ ನಿಟ್ಟಿನಲ್ಲಿ ತನ್ನನ್ನ ಮುಂದೆ ಮುಂದೆ ಸಾಗಿಸಿಕೊಳ್ಳುತ್ತೆ. ಯಾವಾಗ? ಕುಂಡಲಿನಿ ಶಕ್ತಿ ಜಾಗೃತಿವಾದ್ರೆ. ಈಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂದ್ರೆ ಆ ಜೀವ ಏನ್ ಆಚರಣೆಯನ್ನು ಮಾಡುತ್ತೆ? ಒಂದು ಗುರುವನ್ನ ನಂಬಿರುತ್ತೆ ಅಥವಾ ಗುರುವನ್ನ ಪ್ರಾಪ್ತಿಗೊಳಿಸಿಕೊಂಡಿರುತ್ತೆ, ಇನ್ನೊಂದು ದೈವವನ್ನ ನಂಬಿರುತ್ತೆ, ದೈವಶಕ್ತಿಯನ್ನ ಆರಾಧಿಸುತ್ತೆ, ಪೂಜೆ ಕೈಂಕರ್ಯಗಳನ್ನು ಮಾಡುತ್ತೆ, ಮತ್ತೊಂದು ಆಧ್ಯಾತ್ಮಿಕವಾಗಿ ನಡೆದುಕೊಳ್ಳುತ್ತೆ, ಆಧ್ಯಾತ್ಮಿಕ ಆಚರಣೆಯನ್ನು ಕೂಡ ಮಾಡ್ತಾ ಇರುತ್ತೆ. ಈ ಆರು ಅಂಶಗಳು ಆ ಜೀವದಲ್ಲಿದ್ದರೆ ಆಗ ಮಾತ್ರ ನಿತ್ಯ ಪ್ರಯತ್ನದೊಂದಿಗೆ ಯಮ ಮತ್ತು ನಿಯಮಗಳನ್ನ ಪತಂಜಲಿಯವರ ಅಷ್ಟಾಂಗ ಯೋಗದಲ್ಲಿ ಯಮ ಮತ್ತು ನಿಯಮಗಳನ್ನ ಅನುಸರಿಸಿ ಕಾರ್ಯವನ್ನ ಮಾಡಿರುವ ಕಾರಣ ಅಥವಾ ಮಾಡುತ್ತಿರುವ ಕಾರಣ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿರುತ್ತೆ. ಇಲ್ಲೇನಾಯ್ತು? ಒಂದು ಸಕಾರಾತ್ಮಕ ಆಚರಣೆ ಜೊತೆಗಿದೆ ಆ ಜೀವಕ್ಕೆ, ಇನ್ನೊಂದು ಭಕ್ತಿ ಆಚರಣೆಯನ್ನ ಮಾಡ್ತಾ ಇದೆ, ಜೊತೆ ಜೊತೆಗೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಅದಕ್ಕೆ ಆಸಕ್ತಿ ಕೂಡ ಇದೆ. ಈ ಅಂಶಗಳೊಂದಿಗೆ ಆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿರುತ್ತೆ ಧ್ಯಾನ ಕಾರ್ಯಗಳನ್ನು ಮಾಡುವ ಕಾರಣ. ಹಾಗಾಗಿ ಒಂದು ದೇಹ ರಕ್ಷಣೆ ಆಯಿತು, ನಂತರದಲ್ಲಿ ಆತ್ಮ ಒಂದು ಉನ್ನತಿಗೆ ಸಂಬಂಧಪಟ್ಟಂತೆ ಈ ಜ್ಞಾನವನ್ನು ಪಡೆತಕ್ಕಂಥ ನಿಟ್ಟಿನಲ್ಲಿ ಸಾಕ್ತಕ್ಕಂಥದ್ದಾಗುತ್ತೆ. ಈ ಕುಂಡಲಿನಿ ಶಕ್ತಿ ಜಾಗೃತಿ ಆದಂಥ ಪಕ್ಷದಲ್ಲಿ ಏನಾಗುತ್ತೆ, ಯಾವುದು ಈ ಮನುಷ್ಯ ವರ್ಗ ಇದೆ ಆ ಮನುಷ್ಯ ವರ್ಗವೆಲ್ಲವನ್ನೂ ಕೂಡ ಒಂದು ಇನ್ಸ್ಟ್ರುಮೆಂಟ್ ಅಂತೆ. ಏನು ಆವಿಷ್ಕಾರಕ್ಕೆ ಬಳಸುವ ಸಾಧನಗಳೇನಿರ್ತಾವೆ ಆ ಸಾಧನಗಳಂತೆ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ವಿಭಾಗ ಏನಿದೆ ಅದು ಚೇಂಜ್ ಆಗುತ್ತೆ. ದೃಷ್ಟಿಕೋನ ಅಂತ ಕರಿತೇವೆ ಅದಕ್ಕೆ ನಾವು. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಆಗ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡದೆ ವಿಶ್ಲೇಷಣೆಯನ್ನ ಮಾಡುವ, ಆವಿಷ್ಕಾರವನ್ನ ಮಾಡುವ ಅಥವಾ ಹೊಸದಾಗಿ ಏನೋ ಕಾಣಲು ಹೋಗುವ ಒಂದು ಆಯುಧಗಳಂತೆ ಅಥವಾ ಸಲಕರಣೆಗಳಂತೆ, ಒಂದು ಮಾಪನಗಳಂತೆ ನೋಡ್ತಕ್ಕಂಥ ದೃಷ್ಟಿಕೋನ ಆಗುತ್ತೆ. ಈ ಮನುಷ್ಯ ಎರಡು ಕಾಲಲ್ಲಿ ನಡೀತಾ ಇದ್ದ, ಎಲ್ಲಿಂದ ಬಂದ ಶಕ್ತಿ, ಹೇಗೆ ಶಕ್ತಿ, ಆ ಶಕ್ತಿ ಯಾವುದು, ಅದೆಲ್ಲಿಂದ ಲಭ್ಯ ಆಗುತ್ತೆ, ಈ ರೀತಿಯಾದಂಥ ಪ್ರಶ್ನೆಗಳು. ಅಂದರೆ ಯಾವಾಗಲೂ ಕೂಡ ಅದಕ್ಕೆ ಕ್ಯೂರಿಯಾಸಿಟಿ, ಯಾವುದು ವಿಷಯಗಳಲ್ಲಿ ಬುಕ್ಕಲ್ಲಿದೆಯೋ, ಯಾವುದು ಮನುಷ್ಯನಿಗೆ ಆಹಾರ ತಿನ್ಬೇಕಂತ ಗೊತ್ತಿದೆ, ನಿದ್ದೆ ಮಾಡ್ಬೇಕಂತ ಗೊತ್ತಿದೆ, ಊಟ ಮಾಡ್ಬೇಕಂತ ಗೊತ್ತಿದೆ, ಅಕ್ಕ ಮನುಷ್ಯ ಜೀವನದ ಆಚರಣೆಗಳನ್ನು ಮಾಡ್ಬೇಕಂತ ಗೊತ್ತಿದೆ, ಅದೆಲ್ಲ ಗೊತ್ತಿರೋದೆ. ಆದರೆ ಯಾವುದು ಗೊತ್ತಿಲ್ಲ ಆ ವಿಷಯಗಳತ್ತ ಪ್ರಶ್ನೆಗಳ ಚಿಹ್ನೆಯಾಗಿ ಪ್ರಶ್ನೆಗಳ ಚಿಹ್ನೆಯಾಗಿ ಚಿಹ್ನೆಯಾಗಿ ಆಧ್ಯಾತ್ಮಿಕ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಅದಕ್ಕೆ ಅದರಲ್ಲಿ ಅಭಿರುಚಿ. ಈಗ ನಮ್ಮ ಜೀವಮಾನದಲ್ಲಿ ಅಂದರೆ ಈ ಜೀವಿತ ಮನುಷ್ಯ ವರ್ಗದಲ್ಲಿ ಯಾರು ಈ ರೀತಿಯಾದಂಥ ಆಸಕ್ತಿಗಳನ್ನ ಬೆಳೆಸಿಕೊಂಡಿದ್ದಾರೆ ಅಥವಾ ನಡೆಸುತ್ತಿದ್ದಾರೆ ಅವರೆಲ್ಲ ಇದೆ. ಯಾರು ಕುಂಡಲಿನಿ ಶಕ್ತಿ ಜಾಗೃತಿ ಪಡೆದಿರ್ತಕ್ಕಂಥವರು. ಜಾಗೃತಿ ಪಡೆದವ್ರು ಏನ್ ಮಾಡ್ತಾರೆ, ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡದೆ ಅದನ್ನ ಒಂದು ವಿಸ್ಮಯವಾಗಿ ನೋಡ್ತಾ ದೃಷ್ಟಿಕೋನ ಚೇಂಜ್ ಆಗ್ಬಿಡುತ್ತೆ. ಈ ರೀತಿಯಾಗಿ ಜೀವ ನಡೆಯಲು ಕಾರಣ ಏನು, ಇದೆಲ್ಲಿಂದ ಬಂತು, ಈ ರೀತಿಯಾದಂಥ ರಚನೆ ಯಾಕೆ, ಇದು ಇನ್ನೊಂದು ವಿಚಿತ್ರವಾಗಿ ಯಾಕೆ ರಚನೆ ಆಗಬಾರ್ದಿತ್ತು, ಮುಖ ಒಂದೇ ಯಾಕಿದೆ, ಮೂರಿರ್ಬೇಕಾಗಿತ್ತು, ನಾಲ್ಕಿರ್ಬೇಕಾಗಿತ್ತು ಬ್ರಹ್ಮದೇವನಂಗೆ, ಐದಿರ್ಬೇಕಾಗಿತ್ತು, ಇಲ್ಲ ಮುಖಾನೇ ಹಿಂಗೆಲ್ಲ ತಿರುಗ್ತಾ ಇರ್ಬೇಕಾಗಿತ್ತು, ಕೈ ಯಾಕೆ ಒಂದೇ ಇದೆ, ಮಾಯವಾಗ್ಬೋದು ಮತ್ತು ಪ್ರಕಟವಾಗ್ಬೋದು, ಕಾಲಿರ್ಬೋದು ಕಾಲೇ ಇಲ್ಲಂತಾಗ್ಬೋದು, ಅಥವಾ ಪ್ರಾಣಿ ಆಗ್ಬೋದು ಪಕ್ಷಿ ಆಗ್ಬೋದು, ಈ ರೀತಿ ಆಗ್ಬೋದಿತ್ತಲ್ಲ, ಆದ್ರೆ ಮನುಷ್ಯನಾಗಿ ಯಾಕಿದೆ? ಈ ರೀತಿಯಾದಂಥ ಸಾವಿರಾರು ಪ್ರಶ್ನೆಗಳು. ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಯಾವುದು ವಿಷಯಗಳಿಲ್ಲ, ಯಾವುದು ಗೊತ್ತಿಲ್ಲ, ಯಾವುದು ಅಗೋಚರ ಇದೆ, ಯಾವುದು ಮೊದಲೇ ಹೇಳಿದಂತೆ ಪುಸ್ತಕದಲ್ಲಿದೆ ವಿಷಯ ಗೊತ್ತಿದೆ, ಅದ್ರ ವಿಚಾರಕ್ಕೆ ಹೋಗೋದಿಲ್ಲ ಜೀವ. ಅದರ ದೃಷ್ಟಿಕೋನ, ಆ ಬುದ್ಧಿಸ್ಥಿತಿ ಎಲ್ಲ ಪರಿವರ್ತನೆ ಆಗುತ್ತೆ. ಅದರಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಮಿದುಳಿನ ತರಂಗಗಳ ಆಂಟೆನಗಳೆಲ್ಲ ಏನಿದೆ ಸಾಮಾನ್ಯ ಜೀವಕ್ಕೆ ಸಾಮಾನ್ಯವಾಗೇ ಇರ್ತಾ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಆ ಆಂಟೆನಗಳು ಕನೆಕ್ಟ್ ಆಗ್ಲಿಕ್ಕೆ ಹಿಂಗೆ ಫೋಕಸ್ ಮಾಡ್ತಾ ಎಲ್ಲಿಗೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವುದು ಅಗೋಚರವಾಗಿರುತ್ತೆ ಅದನ್ನು ಪಡೆದುಕೊಳ್ಳಲು ಅವುಗಳು ಕೂಡ ಈ ಶಕ್ತಿ ಹೆಚ್ಚಾದಂತೆ ಹೆಚ್ಚಾದಂತೆ ಅವುಗಳ ಶಕ್ತಿ ಕೂಡ ಪ್ರಾಬಲ್ಯ ಆಗುತ್ತೆ.
ಅದಕ್ಕೆ ಜ್ಞಾನ ಬೇಕು, ಹಸಿವಾಗ್ಬಿಡತ್ತೆ ಅದಕ್ಕೆ. ಹಾಗಾಗಿ ಆ ಜೀವ ವಿಲ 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 ಅನ್ನತ್ತೆ. ಯಾವುದು ಗೊತ್ತಿಲ್ಲ ಅದನ್ನು ಪಡಿಬೇಕು, ಯಾವ್ದು ಗೊತ್ತಿಲ್ಲ ಅದನ್ನು ತಿಳಿಬೇಕು. ಪಡಿಬೇಕು ಅನ್ನೋದಕ್ಕಿಂತ ತಿಳಿಯೋದು ಜಾಸ್ತಿ. ಏಕೆಂದ್ರೆ ಪಡೆಯೋದಕ್ಕೆ ಒಂದು ಜನ್ಮ ಸಾಕಾಗೋದಿಲ್ಲ, ಒಂದು ಸಿದ್ಧಿ ಪಡೀಲಿಕ್ಕೆ ಒಂದು ಜನ್ಮ ಸಾಕಾಗೋದಿಲ್ಲ. ಹಾಗಾಗಿ ಆ ಮಿದುಳಿನ ತರಂಗಗಳು ಹೆಚ್ಚಾಗ್ತಾವೆ, ಹೆಚ್ಚು ಶಕ್ತಿಯುತವಾಗ್ತಾವೆ, ಹೆಚ್ಚು ಕ್ರಿಯಾತ್ಮಕವಾಗ್ತಾವೆ, ಹೆಚ್ಚು ಫೋಕಸ್ ಮಾಡ್ತಾವೆ. ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರಿಂದ ಮನುಷ್ಯ ಹೊಸ ಹೊಸ ವಿಚಾರಗಳನ್ನು ತಿಳಿಯೋದು, ಹೊಸ ಹೊಸ ಜ್ಞಾನಗಳನ್ನು ತಿಳಿಯೋದು, ಹೊಸ ಹೊಸ ವಿಷಯಗಳತ್ತ ಗಮನವನ್ನು ಹರಿಸೋದು, ಯಾವುದು ಸಾಮಾನ್ಯ ಜೀವಕ್ಕೆ ಗೊತ್ತಿಲ್ಲ ಅಂತ ವಿಷಯಗಳತ್ತ ಸಾಕ್ತಕ್ಕಂಥದ್ದು. ಹಾಗೆ ದೇಹದಲ್ಲಿ ಪರಿವರ್ತನೆ, ಬುದ್ಧಿಯಲ್ಲಿ ಪರಿವರ್ತನೆ, ಆಚರಣೆಗಳಲ್ಲಿ ಪರಿವರ್ತನೆ. ಚಿಕ್ಕಂದಿನಿಂದ 20 ವರ್ಷ, 30 ವರ್ಷ, 40 ವರ್ಷ ಹೀಗೆ ಬಂದಿದ್ರೂ ಕೂಡ ಅದು ಚೇಂಜ್ ಆಗೋಗುತ್ತೆ. ಈ ಕುಂಡಲಿನಿ ಶಕ್ತಿ ಜಾಗೃತಿ ಆದಾಗ ಆಧ್ಯಾತ್ಮಿಕ ಕಾರ್ಯದಲ್ಲಿ, ಭಗವಂತನ ಕಾರ್ಯಗಳಲ್ಲಿ, ಭಗವಂತನ ವಿಷಯಗಳಲ್ಲಿ ಆಸಕ್ತಿ, ಭಗವಂತನ ಕಾರ್ಯಗಳಲ್ಲಿ ಆಸಕ್ತಿ, ಭಗವಂತ ಅಂದ್ರೆ ಬಲು ಪ್ರೀತಿ, ಭಗವಂತನ ಒಂದು ಸಾನ್ನಿಧ್ಯ ಸಂಪರ್ಕ ಎಂಬತಕ್ಕಂಥದ್ರಲ್ಲಿ ಹೆಚ್ಚಿನದಾಗಿ ಸಮಯ. ಈ ರೀತಿಯಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ ನಡ್ಕೊಳ್ಳಿಕ್ಕೆ ಸಾಧ್ಯ. ಯಾಕೆಂದ್ರೆ ಮ್ಯಾಚಿಂಗ್ ಮ್ಯಾಚಿಂಗ್, ಆತ್ಮ, ಸೃಷ್ಟಿ, ಪರಮಾತ್ಮ ಮೂರೇ ಇರೋದು. ಅದರಿಂದಾಗಿ ಆತ್ಮ ಜಾಗೃತಿ ಆಗ್ಬಿಟ್ಟಿದ್ದೆ, ತನ್ನ ಮೂಲವ್ಯಾವುದೋ ಅದೇ ಇಷ್ಟ. ಈಗ ಒಂದು ಕುಟುಂಬದಲ್ಲಿ ಒಬ್ಬ ಜನ ಇರ್ತಾರೆ, ಅವ್ರಿಗೆ ಅವ್ರ ಮನೆಯವರೇ ಚಂದ, ಅವ್ರನ್ನ ಬಿಟ್ಟು ಪಕ್ಕದ ಊರವ್ರನ್ನ ಪಕ್ಕದ ಮನೆಯವ್ರ ಜೊತೆ ಒಂದ್ ಸ್ವಲ್ಪ ದಿವಸ ಇರ್ಸ್ ನೋಡಿ, ಇರುತ್ತಾ ಜೀವ? ಇರೋದಿಲ್ಲ, ಇರ್ಸು ಮುರ್ಸು ಆಗುತ್ತೆ. ಅದೇ ತನ್ನ ಮನೆಯಲ್ಲಿ ಕಂಫರ್ಟಬಲ್, ತನ್ನ ಮನೆಯ ಜನರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಅನ್ಯ ಜನರ ಜೊತೆ ಇರ್ಲಿಕ್ಕಾಗೋದಿಲ್ಲ, ಅಷ್ಟು ಹೊಂದಾಣಿಕೆ ಬರೋದಿಲ್ಲ, ಆಗೋದಿಲ್ಲ, ಕಷ್ಟದಾಯಕ, ಒಂದ್ ರೀತಿಯಾಗಿ ಬಂಧನದಲ್ಲಿದ್ದಂತೆ. ಹಾಗೆ ಆತ್ಮಗಳು ಭೂಮಿ ಮೇಲಿದ್ದಾಗ ಅದೊಂದು ರೀತಿಯಾಗಿ ಬಂಧನಾನೇ. ಆತ್ಮದ ಮೂಲ ಯಾರು? ಪರಮಾತ್ಮ. ಅದು ಕನೆಕ್ಟಿವಿಟಿ ಕಡಿಮೆ ಇರುತ್ತೆ. ಹಾಗಾಗಿ ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ದೈವಿಕ ಸಂಪರ್ಕ, ದೈವಿಕ ಆಲೋಚನೆ, ದೈವಿಕ ಕಾರ್ಯಗಳು ಇದೆಲ್ಲವೂ ಕೂಡ ನಿರಂತರವಾಗಿ ನಡೀತಾ, ಅದರಲ್ಲಿ ಬೇಜಾರು ಬರೋದಿಲ್ಲ, ಆಯಾಸ ಬರೋದಿಲ್ಲ, ಯಾವುದೇ ರೀತಿಯಾದಂತಹ ಮನಸ್ಸಿಗೆ ಕೊರಗು ಇತ್ಯಾದಿಗಳು ಬರೋದಿಲ್ಲ. ಮತ್ತು ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಅದು ನಿಜ ಆನಂದ ಪ್ರಾಪ್ತಿಗೆ ಸದಾ ಕಾಲ ಪ್ರಯತ್ನಿಸುತ್ತದೆ, ನಿಜ ಆನಂದ ಪ್ರಾಪ್ತಿಯನ್ನು ಕೂಡ ಪಡೆದುಕೊಳ್ಳುತ್ತದೆ, ಯೋಗ್ಯವಾದಂಥ ಜ್ಞಾನವನ್ನ ಪಡೆಯುತ್ತದೆ, ಯೋಗ್ಯವಾದಂಥ ಶಕ್ತಿಯನ್ನ ಪಡೆಯುತ್ತದೆ, ಯೋಗ್ಯವಾದಂಥ ಊರ್ಜೆಯನ್ನ ಪಡೆಯುತ್ತದೆ, ಯೋಗ್ಯವಾದಂತಹ ದೃಷ್ಟಿ, ವಿಷಯ, ಗೋಚರ ಇತ್ಯಾದಿಗಳನ್ನು ಕೂಡ ಹಂತ ಹಂತವಾಗಿ ಪ್ರಾಪ್ತಿಗೊಳಿಸಿಕೊಳ್ಳುತ್ತದೆ. ಸೂಕ್ಷ್ಮ ಶರೀರದ ವೇವ್ಸ್ಗಳು ಚೇಂಜ್ ಆಗ್ತಾವೆ, ಆ ಜೀವ ಪಟಲ ಎಂಬತಕ್ಕಂಥದ್ದೇನಿದೆ ಅದು ಕೂಡ ಚೇಂಜ್ ಆಗುತ್ತೆ. ಈಗ ನಾನು ಮೊದಲೇ ಹೇಳ್ದಂತೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ವಿಶ್ಲೇಷಣೆಗಳನ್ನ ಏನ್ ಮಾಡುತ್ತೆ, ಅದನ್ನೊಂದು ಮಾಪನಗಳನ್ನಾಗಿ, ಒಂದು ಆಯುಧಗಳನ್ನಾಗಿ, ಒಂದು ಅಸ್ತ್ರಗಳನ್ನಾಗಿ, ಒಂದು ಉಪಕರಣಗಳನ್ನಾಗಿ ಹೇಗೆ ದೃಷ್ಟಿಕೋನದಲ್ಲಿ ಅದು ನೋಡುತ್ತೋ ಹಾಗೇ ಗಿಡ, ಮರ, ವಸ್ತು, ಪಶು, ಪಕ್ಷಿ, ಜೀವ, ಜಂತು, ಆಕಾಶ, ಭೂಮಿ, ಅನ್ಯ ಗ್ರಹಮಂಡಲಗಳು, ಅನ್ಯ ತಾರಾಮಂಡಲಗಳು ಇತ್ಯಾದಿಗಳೆಲ್ಲವನ್ನೂ ಕೂಡ ಅವಲೋಕಿಸುತ್ತದೆ. ಕುಂಡಲಿ ಶಕ್ತಿ ಜಾಗೃತಿಯಾಗಲು ಪ್ರಾರಂಭವಾದರೆ ಇದನ್ನೆಲ್ಲ ಏನೋ ಒಂದೇ ದಿನ ಮಾಡ್ಬೇಕಂತೇನಿಲ್ಲ, ಒಂದೇ ದಿನ ಗೊತ್ತಾಗ್ಬೇಕಂತಿಲ್ಲ. ಈ ದಿನ ಒಂದು ವಿಷಯದಲ್ಲಿದ್ರೆ ಮತ್ತೊಂದು ದಿನ ಮತ್ತೊಂದು ವಿಷಯದಲ್ಲಿ, ಒಂದು ದಿನ ಗಗನದಲ್ಲಿ ವಿಚರಣೆ ಅಂದರೆ ಬುದ್ಧಿಮಂಡಲ ಅಲ್ಲಿ ತಿರುಗುತ್ತೆ, ಇನ್ನೊಂದು ದಿನ ಭೂಮಿಯಲ್ಲಿ ತಿರುಗುತ್ತೆ, ಇನ್ನೊಂದರಲ್ಲಿ ಮನುಷ್ಯರಲ್ಲಿ ತಿರುಗುತ್ತೆ, ಇನ್ನೊಂದರಲ್ಲಿ ವಾತಾವರಣದಲ್ಲಿ ತಿರುಗುತ್ತೆ. ಹೀಗೆ ಎಲ್ಲ ಅಗೋಚರ ವಿಷಯಗಳತ್ತ ಆ ಜೀವ ನಿರಂತರ ಕಾಲಿಗೆ ಚಕ್ರ ಕಟ್ಕೊಂಡು ಇರುತ್ತೆ, ತಿರುಗ್ತಾನೆ ಇರುತ್ತೆ. ಇದೇನು ಜ್ಞಾನ ಪ್ರಾಪ್ತಿ. ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಮನುಷ್ಯನಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳಾಗುತ್ತೆ, ಯಾವುದು ಅಲ್ಲಿವರೆಗೆ ಅದಕ್ಕೆ ವಯಸ್ಸು ಎಷ್ಟಾಗಿದೆ, ಅಲ್ಲಿವರೆಗೆ ಏನು ಆಚರಣೆ ಮಾಡ್ಕೊಂಡು ಬಂದಿತ್ತು ಮನುಷ್ಯನ ಜೀವನದಲ್ಲಿ, ಅದರಲ್ಲಿ ಅದಕ್ಕೆ ಆಸಕ್ತಿ ಇರೋದಿಲ್ಲ. ಯಾವುದು ಹೊಸ ವಿಷಯ, ಯಾವುದು ಹೊಸ ವಿಚಾರ, ಯಾವುದು ಹೊಸ ಜ್ಞಾನ, ಯಾವುದು ಗೊತ್ತಿರೋದಿಲ್ಲ ಅಂಥ ವಿಷಯಗಳಿದೆ. ಆ ವಿಷಯಗಳತ್ತ ಅದಕ್ಕೆ ಅಭಿರುಚಿ ಹೆಚ್ಚು. ವಿಶೇಷವಾಗಿ ಭಗವಂತನ ಸಾನ್ನಿಧ್ಯ ಇಷ್ಟ, ಭಗವಂತನ ಕೃಪೆ ಇಷ್ಟ, ಭಗವಂತನ ನಾಮಸ್ಮರಣೆ ಇಷ್ಟ, ಭಗವಂತನ ಪೂಜೆ ಇಷ್ಟ, ಭಗವಂತನ ಭಕ್ತಿ ಆಚರಣೆ ಇಷ್ಟ, ಭಗವಂತನ ಕಾರ್ಯಗಳೆಲ್ಲವೂ ಇಷ್ಟ, ಭಗವಂತನೊಂದಿಗೆ ಸಂಪರ್ಕ ಇಷ್ಟ, ಭಗವಂತನೊಂದಿಗೆ ಮಾತುಕತೆಗಳು ಕೂಡ ಇಷ್ಟ. ಈ ರೀತಿಯಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಆತ್ಮದ ಮೂಲ ನಿಜ ಗುಣ ಸೌಂದರ್ಯಗಳು ಪ್ರಕಟವಾಗ್ತಾವೆ ಅಂತ ಹೇಳ್ತಾ, ನಿಮ್ಮಲ್ಲಿ ಯಾವ ಲಕ್ಷಣಗಳು ಇದೆ, ವಿಶೇಷವಾಗಿ ಆನಂದಪೂರ್ಣವಾದಂತಹ ಸಂಗೀತ ಆಗಿರ್ಬೋದು, ಆನಂದಪೂರ್ಣವಾಗಿರ್ತಕ್ಕಂತಹ ವಾತಾವರಣ ಆಗಿರ್ಬೋದು, ಇಂಥದ್ರಲ್ಲೆಲ್ಲ ಆಸಕ್ತಿ ಹೆಚ್ಚಾಗ್ಬಿಡುತ್ತೆ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ. ಸಕಾರಾತ್ಮಕ ವಾತಾವರಣ, ಇದರಲ್ಲಿ ಸ್ನೇಹಭಾವ, ಯಾರ ಜೊತೆ ಕಾದಾಡೋದು, ಜಗಳಾಡೋದು, ಮೋಸ ಮಾಡೋದು, ತೊಂದರೆ ಕೊಡೋದು, ವಂಚನೆ ಮಾಡೋದು, ಈ ಮನುಷ್ಯವರ್ಗದ ಲಕ್ಷಣಗಳೇನಿರ್ತವೆ ಅದರಲ್ಲಿ ಯಾವುದು ಕೂಡ ಆಸಕ್ತಿ ಇರೋದಿಲ್ಲ. ಯಾವುದು ಸಕಾರಾತ್ಮಕ ಶುಭ ವಾತಾವರಣ ಅಂತ ವಿಷಯಗಳತ್ತ ಜೀವ ಸಾಗುತ್ತೆ. ಇದು ಕುಂಡಲಿನಿ ಶಕ್ತಿ ಜಾಗೃತಿಯ ಪ್ರಥಮ ಹಂತಗಳಲ್ಲಿ ಇರ್ತಕ್ಕಂಥ ಲಕ್ಷಣಗಳಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಇನ್ನೂ ಸಾಕಷ್ಟು ವಿಷಯಗಳಿದ್ದಾವೆ. ಈಗ ಈ ವಿಷಯ ತಗೊಳ್ಳಿ, ಮುಂದಿನ ವಿಡಿಯೋಸ್ಗಳಲ್ಲಿ ಇನ್ನು ಮತ್ತಷ್ಟು ವಿಷಯಗಳನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಳ್ಳೋದು ಮನೆಗೆ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಆಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.